ನಮಸ್ಕಾರ ಎಲ್ಲರಿಗೂ, ಬಸವ ಆಕ್ಯೂ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಹೀಲರ್ ಸಮನ. ಫ್ರೋಸನ್ ಶೋಲ್ಡರ್ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಫ್ರೋಸನ್ ಶೋಲ್ಡರ್ ಅಂದ್ರೆ ಏನು? ತುಂಬಾ ಜನಕ್ಕೆ ಭುಜಗಳು ಎತ್ತಲಿಕ್ಕೆ ಆಗ್ತಾ ಇರಲ್ಲ, ಕೈ ಎಷ್ಟೇ ಎತ್ತಿದ್ರೂ ಇಲ್ಲಿ ಇಷ್ಟೇ ಹೋಗುತ್ತೆ, ಮೇಲೆ ಹಿಂದ್ಗಡೆ ಫುಲ್ ಹೋಗ್ತಾ ಇಲ್ಲ, ಫ್ರೀ ಆಗಿರಲ್ಲ, ಭುಜಗಳಲ್ಲಿ ಗಟ್ಟಿಯಾಗಿರತ್ತೆ. ಅದನ್ನ ನಾವು ಫ್ರೋಸನ್ ಶೋಲ್ಡರ್ ಅಂತ ಅಂತೀವಿ. ಸೊ ಅದನ್ನ ಗುಣಪಡಿಸ್ಕೊಳ್ಳೋದು ಹೇಗಪ್ಪ ಅಂತಂದ್ರೆ, ನಾವು ಮೂರು ಕಲರಿಂದ ಮಾಡ್ಬೋದು. ಒಂದು ಬಂದು ಆರೆಂಜ್, ರೆಡ್ ಮತ್ತೆ ಸ್ಕೈ ಬ್ಲೂ. ಈ ಮೂರು ಕಲರನ್ನ ಹೇಗೆ ಉಪಯೋಗಿಸ್ಕೊಳ್ಬೋದು ಅಂತಂದ್ರೆ, ನಮ್ಮ ಕೈ ಬೇಸಿಕ್ ಸುಜೋಕ್ ರಿಫ್ಲೆಕ್ಸಾಲಜಿ ಪ್ರಕಾರ ಇದು ಹೆಬ್ಬೆರಳು ಬಂದು ತಲೆಯ ಭಾಗ ಬರುತ್ತೆ, ಮಧ್ಯದ ಎರಡು ಬೆರಳು ಕಾಲು, ಕೊನೆ ಎರಡು ನಮ್ಮ ಕೈಗಳಂತ ಬರೋದ್ರಿಂದ ನಾವೇನ್ ಮಾಡ್ಕೋಬೋದಪ್ಪ ಅಂತಂದ್ರೆ, ನಿಮಗೆ ಎಡಗಡೆ ಭುಜದಲ್ಲಿ ಸಮಸ್ಯೆ ಆಗಿದ್ರೆ, ಫ್ರೋಸನ್ ಶೋಲ್ಡರ್ ಆಗಿದ್ದಿದ್ರೆ, ಎಡಗೈಯ ಮೊದಲನೆಯ ಬೆರಳು ತೋರು ಬೆರಳಿಗೆ ಕೊನೆಯ ಕಫ ಜಾಯಿಂಟಲ್ಲಿ ಆರೆಂಜ್, ರೆಡ್, ಸ್ಕೈ ಬ್ಲೂ ಈ ಥರ ರೌಂಡ್ ಹಾಕ್ತಾ ಬನ್ನಿ. ಅದೇ ನಿಮಗೆ ಬಲಗಡೆ ಭುಜದಲ್ಲಿ ಏನಾದರೂ ಫ್ರೋಸನ್ ಶೋಲ್ಡರ್ ಆಗಿದ್ರೆ, ಹಿಡ್ಕೊಂಡಿದ್ರೆ, ಫ್ರೀಯಾಗಿ ಆಡ್ಸಕ್ ಬರ್ದೇ ಇದ್ರೆ, ಬಲಗೈಯ ತೋರು ಬೆರಳಿನ ಕೊನೆಯ ಕಫ ಜಾಯಿಂಟಿಗೆ ಕೇಸರಿ, ಕೆಂಪು, ಆಕಾಶ ನೀಲಿ ಬಣ್ಣ ಇದನ್ನ ರೆಗ್ಯುಲರ್ ಆಗಿ ಹಾಕ್ತಾ ಬನ್ನಿ. ಮತ್ತೆ ನಿಮಗೆ ಏನೇನು ಚೇಂಜಸ್ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ಬಿಟ್ಟು ಹೇಳಿ. ಇದೇ ಥರ ಹಲವಾರು ರೀತಿಯಿಂದ ಜೀವನವನ್ನ ಔಷಧಿರಹಿತವಾಗಿ ಮಾಡ್ಕೊಳ್ಳಿಕ್ಕೆ ಈಗ ಅಪ್ಕಮಿಂಗ್ ಟಿ ಎಂ ಕೋರ್ಸ್ ಏನಿದೆ, ಕ್ಲಾಸಸ್ ಏನಿದೆ, ಅದಕ್ಕೆ ಬನ್ನಿ, ರಿಜಿಸ್ಟರ್ ಆಗಿ ಮತ್ತೆ ಸಂತೋಷವಾಗಿ ಲೈಫನ್ನು ಡ್ರಗ್ಲೆಸ್ ಆಗಿ, ಔಷಧಿರಹಿತವಾಗಿ, ಖುಷಿ ಖುಷಿಯಾಗಿ ಎಲ್ಲರೂ ಜೀವನವನ್ನು ನಡೆಸೋಣ. ಧನ್ಯವಾದಗಳು.